ज्योतिर्गमय मृत्योर्मा अमृतं गमय। ॐ शान्ति शान्ति शान्तिः।
ಕಿರಣ ಎಲ್ಲ ಸರ್ ಬನ್ನಿ ಸರ್, ಬಸವರಾಜ್ ಸರ್ ಬರ್ರಿ ಸರ್, ನೀವು ಬರ್ರಿ ಸರ್. ಶಿವಾನಂದ, ಕಿರಣ ಬಾ ಅಲ್ಲಿ ಕಮಲಾಕರ್ ಒಂಚೂರೆಲ್ಲ ಬರ್ರಿ.
ತಮ್ಮ ಈ ಕಡೆ ತಮ್ಮ ಬರಗಡೆ ಬರಗಡೆ.
ವಿಚಾರ ಯಾವ್ದಿದೆ ಅದನ್ನ ಮಾಡ್ಬೇಕಲ್ವಾ ಶ್ಯಾಮ್?
ಪೂರ್ವಭಾವಿ ಸಭೆ ಕರೆದಾಗ ಗೊತ್ತಿರ್ಬೇಕಲ್ಲ ಪೂರ್ವಭಾವಿ ಸಭೆ ಕರೆದಾಗ ದಲಿತ ಮುಖಂಡರಿಗೆ ಗೊತ್ತಿರ್ಬೇಕಲ್ಲ ಅದು.
ದಲಿತ ಮುಖಂಡರು ಮಾತಾಡ್ಬೇಕು ಇದ್ರ ಬಗ್ಗೆ ಈ ತರ ಇದ್ದಾಗ.
ದಲಿತ ಮುಖಂಡರಿಗೆ ಗೊತ್ತಿಲ್ಲ ಅಂದ್ರೆ ಕಷ್ಟ ಆಗ್ತದೆ.
ಅಲ್ಲ, ಹೇಳಿದವರು ತಪ್ಪು ಅನ್ಸತ್ತ ಕಾಣಿಸತ್ತೆ ಎಲ್ಲರಿಗೂ, ಆದ್ರೆ ಹೇಳೋದು ತಪ್ಪಲ್ಲ, ಕರೆಕ್ಟ್ ಆಗಿದೆ.
ಎಲ್ಲಿ ಹೇಳೋದೊಂದು ಮಾಡೋದೊಂದು ಮಾಡಿದ್ರೆ ಯಾರು ಮಾಡ್ತಾರೆ?
ತತ್ವ ಸಿದ್ಧಾಂತಗಳೇ ಗೊತ್ತಿಲ್ಲ.
ಆಚಾರ ವಿಚಾರ ಏನಿದೆ ಅದು ಇದು ಮಾಡ್ಬೇಕು.
ಹೇಳೋದೊಂದು ಮಾಡೋದೊಂದು ಮಾಡಿದ್ರೆ ಯಾರು ಮಾಡ್ತಾರೆ?
ಆಯ್ತು, ಈಗ ಮಾಡ್ತಾ ಇದಾರಲ್ಲ ಬಿಡಿ, ಆಯ್ತು.
ಹಾಂ,
ಈಗ ಕಾರ್ಯಕ್ರಮ ಮಾಡ್ತಾ ಇದಾರಲ್ಲ, ಅದು ಖುಷಿ ಇದೆ. ಆದ್ರೆ ಈ ತರ ಮಾಡೋದು ತಪ್ಪಾಗುತ್ತೆ.
ಅಂಬೇಡ್ಕರ್ ತತ್ವ ಸಿದ್ಧಾಂತಗಳೇ ಗೊತ್ತಿಲ್ಲ.
ಗೌರವ ಕೊಡು ಗೌರವ ತಗೋ ಅನ್ನೋ ಭಾವನೆ ಇದೆ. ಇಂಗ್ಲೀಷ್ನಲ್ಲಿ ನಮ್ಗೆ ಹೇಳಕ್ ಬರೋದಿಲ್ಲ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್.
ರೆಸ್ಪೆಕ್ಟ್ ಅಂಡ್ ರಿಸ್ಪೆಕ್ಟ್ ಅಂತ ಅದನ್ನ ಮಾಡೋದು ಬಿಟ್ಟು ಏನೇನೋ ಮಾಡ್ತಾರೆ. ಡಾಕ್ಟರ್ ಭೀಮ್ ಅಂಬೇಡ್ಕರ್.
ಈ ದೇಶದಲ್ಲಿ ಅತಿ ಹೆಚ್ಚು ಸ್ಟ್ಯಾಚ್ಯೂ, ನಿನ್ನೆ ನೋಡ್ತಾ ಇದ್ದೆ, ಈ ದೇಶದಲ್ಲಿ ಅತಿ ಹೆಚ್ಚು ಸ್ಟ್ಯಾಚ್ಯೂ ಇರುವಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರದಂತೆ. ಅದೇ ರೀತಿಯಾಗಿ ಸಂವಿಧಾನದಲ್ಲಿ ನಮ್ಮೆಲ್ಲರಿಗೂ ಸಮಾನತೆ, ಜೊತೆಗೆ ಅವ್ರವ್ರಿಗೆ ಅವ್ರಿಗೆ ಯಾವ ರೀತಿ ಬದುಕಬೇಕು ಅನ್ನೋದು ಇದೆ, ಆ ರೀತಿ ಬದುಕೋಕೆ.
ನಾನು ಹೇಳ್ತಾ ಇರೋದಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳಿದ್ದು, ಓದು ಓದು ಓದು. ಯಾಕಂತ ಹೇಳಿದ್ರೆ ಸಮಾಜ, ಜಗತ್ತು ಎಲ್ಲರೂ ನಿನ್ಗೆ ಬೆಲೆ ಕೊಡೋದು ನಿನ್ನ ಜ್ಞಾನಕ್ಕೆ ಮಾತ್ರ. ನಿನ್ನ ಜ್ಞಾನಕ್ಕೆ ಬೆಲೆ ಕೊಡ್ತಾರೆ, ಬೇರೆ ಯಾವುದಕ್ಕೂ ಬೆಲೆ ಕೊಡಲ್ಲ. ನಿನ್ನ ಜ್ಞಾನಕ್ಕೆ ಬೆಲೆ ಕೊಡ್ತಾರೆ, ನಿನ್ನ ಶ್ರೀಮಂತಿಕೆಗೋ ಇನ್ನೊಂದಕ್ಕೋ ಮತ್ತೊಂದಕ್ಕಲ್ಲ. ಹಾಗಾಗಿ ಓದು ಅಂತ ಹೇಳಿ ಮತ್ತೆ ಹೇಳಿದ್ರು. ಇದು ಎಲ್ಲರಿಗೂ ಬೇಕು, ಅದ್ರ ಮುಖಾಂತರ ಜಗತ್ತನ್ನ ಆಳ್ಬೋದು ಅನ್ನೋದನ್ನ ಬಾಬಾ ಸಾಹೇಬರು ನಮ್ಮೆಲ್ಲ ಎದುರಿಗೆ ಒಂದು ಮಾರ್ಗದರ್ಶನವನ್ನ ಇಟ್ಟು ಈ ರೀತಿ ಮಾಡಿದ್ರೆ ಗೆಲ್ತೀವಿ ಅಂತ ಹೇಳಿ ತೋರಿಸಿದ್ರು. ಎಷ್ಟು ಚಂದ ಹೇಳ್ತಾರೆ ಅಂತ ಹೇಳಿದ್ರೆ, ನಾನು ತುಂಬಾ ಓದ್ತಾ ಇದ್ದೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ. ಕಲ್ಟಿವೇಶನ್ ಆಫ್ ಮೈಂಡ್ಸ್ ಅಂತಾರೆ. ಬೆಳಿಬೇಕಾಗಿರೋದು ಮನಸ್ಸು ಬೆಳಿಬೇಕು. ನಿನ್ನ ಮನಸ್ಸನ್ನು ಎಷ್ಟು ಸ್ಟ್ರಾಂಗ್ ಮಾಡ್ಕೊಂತೀಯೋ, ಎಷ್ಟು ಶಕ್ತಿಯುತವಾಗಿ ಮಾಡ್ಕೊಂತೀಯೋ ಅಷ್ಟು ಎತ್ತರಕ್ಕೆ ನೀನ್ ನಿಲ್ಬಲ್ಲೆ ಅಂತ ಹೇಳಿ ಅವ್ರು ಹೇಳಿದ್ರು. ಇದಾಗ್ಬೇಕಾಗಿದೆ, ಈ ಬದಲಾವಣೆ ಬರಬೇಕಾಗಿದೆ. ನಂಗೆ ಇಲ್ಲಿಗೆ ಸಿದ್ದಾಪುರಕ್ಕೆ ಬರ್ಲಿಕ್ಕೆ ಬಹಳ ಸಂತೋಷ ಸರ್. ಕಾರಣ ಇಷ್ಟೇ, ಮೂರು ಕಾರಣಕ್ಕಾಗಿ ಬಹಳ ಸಂತೋಷದಿಂದ ನಾನು ಇಲ್ಲಿ ಸಿದ್ದಾಪುರಕ್ಕೆ ಬಂದಿದ್ದೀನಿ. ಒಂದನೇದು, ಬಾಬಾ.